ಪ್ರವಾಸಿ ತಾಣಗಳಿಗೆ ರೈಲ್ವೆ ಇಲಾಖೆಯಿಂದ ಗುಡ್ ನ್ಯೂಸ್. 3-4 ಪ್ರವಾಸಿ ತಾಣಗಳಿಗೆ ದಿನಕ್ಕೆ ಐದು ರೈಲುಗಳ ಸಂಚಾರ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೆಚ್ಚುವರಿ ರೈಲು. ಹೌದು, ಇಷ್ಟು ದಿನ ಬೆಂಗಳೂರಿನಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಎಂಡಾಗುತ್ತಿದ್ದಂಥ ರೈಲುಗಳು ಇದೀಗ ದೇವನಹಳ್ಳಿ, ನಂದಿ ಹಿಲ್ಸ್, ಚಿಕ್ಕಬಳ್ಳಾಪುರ ಸೇರಿದಂತೆ 3-4 ಪ್ರವಾಸಿ ತಾಣಗಳಿಗೆ ರೈಲು ಸಂಚಾರ ಆರಂಭವಾಗಲಿದೆ. ಇನ್ನು ಇದರಿಂದ ಪ್ರವಾಸಿ ತಾಣಗಳಾದ ದೇವನಹಳ್ಳಿಯ ಸೋಮೇಶ್ವರ ಟೆಂಪಲ್, ಹೈದರಾಲಿ ಪ್ಯಾಲೇಸ್, ನಂದಿ ಹಿಲ್ಸ್ನಲ್ಲಿ ನಂದಿ ಬೆಟ್ಟಕ್ಕೆ ಹೋಗುವವರಿಗೆ ಅನುಕೂಲವಾಗಲಿದೆ. ಜೊತೆಗೆ ಚಿಕ್ಕಬಳ್ಳಾಪುರದಲ್ಲಿ ಆದಿಯೋಗಿ ಭೋಗನಂದೀಶ್ವರ ಟೆಂಪಲ್ ನೋಡಲು ದಿನಕ್ಕೆ ಐದು ರೈಲುಗಳನ್ನು ಕಲ್ಪಿಸಲಾಗಿದೆ. ಅಷ್ಟೇ ಅಲ್ಲದೆ ಹೆಚ್ಚುವರಿ ರೈಲುಗಳನ್ನು ಬಿಡಲಾಗಿದ್ದು, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರುವವರಿಗೂ ಕೂಡ ಅನುಕೂಲ ಆಗಲಿದೆ. ಇನ್ನು ಓಲಾ, ಊಬರ್ ಬಸ್ಗಳಲ್ಲಿ ಬಂದ್ರೆ ಕನಿಷ್ಠ 400ರಿಂದ 500 ವೆಚ್ಚ ಆಗುತ್ತೆ. ಅಷ್ಟೇ ಅಲ್ಲದೆ ಟ್ರಾಫಿಕ್ನಲ್ಲಿ ಅರ್ಧ ಸಮಯ ಕಳೆದೇ ಹೋಗುತ್ತೆ. ಆದರೆ ರೈಲಿನಲ್ಲಿ ಪ್ರಯಾಣ ಮಾಡುವುದರಿಂದ ಕಡಿಮೆ ಸಮಯದಲ್ಲಿ ಕೇವಲ 30 ರೂಪಾಯಿಯಲ್ಲಿ ವಿಮಾನ ನಿಲ್ದಾಣ ತಲುಪಬಹುದಾಗಿದೆ.
ಈ ಚಿಕ್ಕಬಳ್ಳಾಪುರ, ನಂದಿ ಮತ್ತು ಕೋಲಾರ ಲೈನಿಗೋಸ್ಕರ ಎರಡು ಟ್ರೈನ್ ಇತ್ತು. ಆ ಟ್ರೈನು KSR Bengaluru Majestic ಸ್ಟೇಷನಿಂದ ಚಿಕ್ಕಬಳ್ಳಾಪುರದ ಮುಖಾಂತರ ಕೋಲಾರವರೆಗೂ ಹೋಗ್ತಾ ಇತ್ತು. ಇವಾಗ ನಾವು ಏರ್ಪೋರ್ಟ್ ಸ್ಟೇಷನ್ದು ಏನಿದೆ, ಹಾಲ್ಟ್ ಸ್ಟೇಷನ್ಗೆ ನಾವು ಬಿಟ್ಟಿದ್ವೋ, ಆ ಸ್ಟೇಷನ್ನ ಮೂರು ಪೇರ್ ರೈಲ್ವೇಸ್ನ ಟ್ರೈನ್ನ ನಾವು ಚಿಕ್ಕಬಳ್ಳಾಪುರವರೆಗೂ ನಾವು ಎಕ್ಸ್ಟೆನ್ಷನ್ ಮಾಡಿದ್ದೀವಿ. ಈ ಎಕ್ಸ್ಟೆನ್ಷನಿಂದ ನೀವು ನೋಡ್ಬೋದಂದರೆ ಪ್ಯಾಸೆಂಜರು ದೇವನಹಳ್ಳಿ, ಇದು HAL, Kempegowda international airport ಇದೆಯಲ್ಲ, ಅಲ್ಲಿಂದ ಫರ್ದರು ದೇವನಹಳ್ಳಿಗೂ ಬರ್ಬೋದು, ಅವತಿಹಳ್ಳಿಗೂ ಹೋಗ್ಬೋದು, ನಂದಿ ಹಾಲ್ಟ್ ಸ್ಟೇಷನಲ್ಲೂ ಇಳಿಬೋದು ಮತ್ತು ಚಿಕ್ಕಬಳ್ಳಾಪುರಗೂ ಹೋಗ್ಬೋದು. ಇದರಿಂದ ಏನಾಗುತ್ತೆ ಅಂದರೆ, ಪ್ಯಾಸೆಂಜರು ಅವರು ಚಿಕ್ಕಬಳ್ಳಾಪುರದಿಂದ ಡೈಲಿ ಹೋಗಿ ಬರೋರು ಇರ್ತಾರಲ್ಲ, ಅವರಿಗೆ ಈಸಿ ಆಗುತ್ತೆ. ಅದೇ ರೀತಿ ಬಿಸ್ನೆಸ್ ಪರ್ಸನ್ನು ಇಲ್ಲಾಂದರೆ Government ಅಫಿಷಿಯಲ್ಸ್ ಯಾರು ಹೋಗ್ತಾರೆ, ಮಕ್ಕಳಿಗೆ ಕಾಲೇಜ್ಗೆ, ಸ್ಕೂಲಿಗೆ ಹೋಗೋ ಮಕ್ಕಳಿಗೂ ಕೂಡ ಅನುಕೂಲ ಆಗಲಿ ಅಂತ ಈ ಲೈನ್ನ ನಾವು, ಈ ಟ್ರೈನ್ ಸರ್ವಿಸ್ನ ನಾವು ಚಿಕ್ಕಬಳ್ಳಾಪುರದವರೆಗೂ ಎಕ್ಸ್ಟೆನ್ಷನ್ ಮಾಡಿದ್ದೀವಿ. ಇದಲ್ದೇ ನೀವು ನೋಡ್ಬೋದಂದ್ರೆ, ಇವಾಗ ನಂದಿ ಹಾಲ್ಟ್ ಸ್ಟೇಷನಿಗೆ ಬಂದರೆ ಪ್ಯಾಸೆಂಜರ್ಗಳು ನಂದಿ ಇಲ್ಲಿಗೆ ಹೋಗೋಕ್ಕೆ ತುಂಬಾ ಅನುಕೂಲ ಆಗ್ತದೆ. ಅದೇ ರೀತಿ ನೀವು ಚಿಕ್ಕಬಳ್ಳಾಪುರಕ್ಕೆ ಹೋದರೆ ಅಲ್ಲಿಂದ ಆದಿ ಶಿವಯೋಗ ಹೋಗೋಕ್ಕೆ ಇದು ಟೂರಿಸ್ಟ್ ಅಲ್ಲಿ ಹೋಗೋಕ್ಕೂ ಅನುಕೂಲ ಆಗುತ್ತೆ. ಇದೆಲ್ಲ ನೋಡಿಕೊಂಡು ನಾವು ಟ್ರೈನ್ನ ಚಿಕ್ಕಬಳ್ಳಾಪುರದವರೆಗೂ ಎಕ್ಸ್ಟೆನ್ಷನ್ ಮಾಡಿದ್ದೀವಿ.
ಇನ್ನು ಬೆಂಗಳೂರು ವಿಭಾಗವು ದೊಡ್ಡಜಾಲ, ದೇವನಹಳ್ಳಿ, ಅವತಿಹಳ್ಳಿ, ನಂದಿ ಹಿಲ್ಸ್, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಕೋಲಾರ, ಕೋರಮಂಗಲ, ಉರ್ಗಾಂವ್ ಮತ್ತು ಬಿಇಎಂಎಲ್ಗಳಂತಹ ಹಲವಾರು ಪಾರಂಪರಿಕ ರೈಲು ನಿಲ್ದಾಣಗಳನ್ನು ಒಂದು ಶತಮಾನಕ್ಕೂ ಹಳೆಯದಾದಂತಹ ಬೆಂಗಳೂರು, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ, ಜೋಲಾರಪೇಟೆ ಮಾರ್ಗಗಳಲ್ಲಿ ಜೀರ್ಣೋದ್ಧಾರ ಹಾಗೂ ಸಂರಕ್ಷಣೆಗಾಗಿ ಗುರುತಿಸಿದೆ. ರೈಲ್ವೆಯನ್ನು ಆಧುನೀಕರಿಸಲು ಬೃಹತ್ತಾಗಿ ಮೂಲಸೌಕರ್ಯದ ಉನ್ನತೀಕರಣವೂ ಕೂಡ ನಡೀತಾ ಇದೆ. ಮೊದಲ ಹಂತದಲ್ಲಿ ಬೆಂಗಳೂರು, ಚಿಕ್ಕಬಳ್ಳಾಪುರ, ಕೋಲಾರ ಲಘು ರೈಲು ಮಾರ್ಗದ ದೊಡ್ಡಜಾಲ, ದೇವನಹಳ್ಳಿ, ಅವತಿಹಳ್ಳಿ ಮತ್ತು ನಂದಿ ಹಿಲ್ಸ್ ಎಂಬ 4 ನಿಲ್ದಾಣಗಳನ್ನು ಜೀರ್ಣೋದ್ಧಾರಕ್ಕಾಗಿ ಆಯ್ಕೆ ಮಾಡಲಾಗಿದೆ.
ರೈಲ್ವೆ ಡಿವಿಷನಲ್ಲಿ ತುಂಬಾ ಹಳೆಯ ರೈಲ್ವೆ ಸ್ಟೇಷನ್ಗಳಿದೆ. ಇದೆಲ್ಲ ಹೆರಿಟೇಜ್ ರೈಲ್ವೆ ಸ್ಟೇಷನ್ಸು. ನೀವು ಹಂಗೆ ನೋಡಿದ್ರೆ ರಾಜನಕುಂಟೆ ಇರ್ಬೋದು, ದೊಡ್ಡಜಾಲ, ಅವತಿಹಳ್ಳಿ, ದೇವನಹಳ್ಳಿ, ನಂದಿ halt station, Srinivaspur, Chikkaballapur, Orangaon, KGF, Bangarpet, Champion, ಈ ರೈಲ್ವೆ ಸ್ಟೇಷನ್ ಎಲ್ಲ ಹೆರಿಟೇಜ್ ಸ್ಟೇಷನ್ಸು. ಈ ಹೆರಿಟೇಜ್ ಸ್ಟೇಷನ್ನ ನಾವು ಜೀರ್ಣೋದ್ಧಾರ ಮಾಡೋಕ್ಕೆ ಮುಖ್ಯ ಉದ್ದೇಶ ಅಂದರೆ, ಈ line itself heritage line, narrow ಗೇಜಲ್ಲಿ start ಆಯಿತು. ಇದನ್ನು ಮೈಸೂರು ಮಹಾರಾಜರು ಮತ್ತು ಬ್ರಿಟಿಷ್ ಪೀರಿಯಡಲ್ಲಿ ಕಟ್ಟಿರುವಂತಹ ಲೈನ್ ಮತ್ತು ಸ್ಟೇಷನ್ಸ್ಗಳು. ಈ ಸ್ಟೇಷನ್ಗಳು ಹೈಬ್ರಿಡ್ ಆರ್ಕಿಟೆಕ್ಚರಲ್ ಮಾಡೆಲನ್ನು ಹೊಂದಿದೆ. ಅಂದರೆ ಬೋತ್ ಕಲೋನಿಯಲ್ ಮತ್ತು ನಮ್ಮ ಲೋಕಲ್ ವರ್ನಾಕ್ಯುಲರ್ ಏನಿದೆ ಮಂಗಳೂರು ಕಡೆದು ಆ ಮಾಡಲಲ್ಲಿ ಈ ರೈಲ್ವೆ ಸ್ಟೇಷನ್ಗಳನ್ನು ಕಟ್ಟಿದ್ದಾರೆ. ನೀವು ನೋಡ್ಬೋದು, ಈ ಸ್ಟೇಷನ್ಗಳಲ್ಲಿ ಮಂಗಳೂರು ಹೆಂಚನ್ನೇ ಯೂಸ್ ಮಾಡಿದ್ದಾರೆ, ಗೇಬಲ್ ರೂಫ್ ಯೂಸ್ ಮಾಡಿದ್ದಾರೆ, ಅದರಲ್ಲಿ ಸರ್ಕ್ಯುಲರ್ ಗ್ಲಾಸ್ ಯೂಸ್ ಮಾಡಿದ್ದಾರೆ. ಮತ್ತು ಕಡಪ ಸ್ಟೋನ್ಸಿಂದನೂ ಯಾವ ರೀತಿ ನಮಗೆ ಅದು ಫ್ರೆಂಡ್ಲಿ ಆಗಿದೆ ಅನ್ನೋದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಈ ಹೆರಿಟೇಜ್ ಸ್ಟೇಷನ್ಗಳು ಭಾಳ ಬಿದ್ದೋಗಿದ್ವು. ಅದನ್ನು ನಾವು ರಿನೋವೇಷನ್ ಮಾಡಿ ಜನರಿಗೆ ಹಿಸ್ಟಾರಿಕಲ್ ಪರ್ಸ್ಪೆಕ್ಟಿವ್ ಹೆಂಗೆ ಹಳೇ ಸ್ಟೇಷನ್ಗಳಿತ್ತು ಅನ್ನೋದನ್ನ ನಾವು ತೋರಿಸುವ ಒಂದು ಉದ್ದೇಶದಿಂದ ಇದನ್ನು ನಾವು ರಿನೋವೇಷನ್ ಮಾಡ್ತಾ ಇದ್ದೀವಿ.
ಒಟ್ನಲ್ಲಿ ಬೆಂಗಳೂರು ಸುತ್ತಮುತ್ತಲಿನ ಹಳೆಯ ರೈಲು ನಿಲ್ದಾಣಗಳಿಗೆ ಜೀರ್ಣೋದ್ಧಾರ ಮಾಡುವ ಮೂಲಕ ಹಳೆಯ ನಿಲ್ದಾಣಗಳಿಗೆ ಹೊಸ ಕಳೆ ಬಂದಿದೆ. ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಪ್ರವಾಸಿ ತಾಣಗಳಿಗೆ ತೆರಳೋಕೆ ಹೆಚ್ಚು ರೈಲುಗಳನ್ನು ಬಿಡುವ ಮೂಲಕ ಇಲಾಖೆ ಅನುವು ಮಾಡಿಕೊಟ್ಟಿದ್ದು, ಜನ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿದೆ. ಕ್ಯಾಮರಾಮನ್ ಶಂಕರ್ ಜೊತೆ ಮಂಜುನಾಥ್ ನಿರೋಣಿ, RajNews, ಬೆಂಗಳೂರು.